ಹ್ಞೂ ಏನು ಸರ್ ಹಿರಿಯ ಸಚಿವ ಎಲ್ಲರಿಗೂ ಕೂಡ ಏನಕ್ಕೆ ನನಗಂತೂ ಏನು ಗೊತ್ತಿಲ್ಲಪ್ಪ ಯಾಕೆಂದರೆ ಹೈಕಮಾಂಡಿನ ತೀರ್ಮಾನನ ನಾವು ಹೇಳಕ್ಕೆ ಬರೋದಿಲ್ಲ ಅವ್ರು ಏನು ತೀರ್ಮಾನ ಮಾಡ್ತಾರೆ ಕಾಯ್ದು ನೋಡೋಣ ಸುಮ್ಮನೆ ನಾವು ದಿನನಿತ್ಯ ಮಾಧ್ಯಮದಲ್ಲಿ ಹೇಳಿಕೆ ಕೊಡ್ಬೋದು ಅಷ್ಟೇ ಬಿಟ್ಟರೆ ಅದನ್ನು ಅದು ಫರ್ದರ್ ಕನ್ಫ್ಯೂಷನ್ ಕೂಡ ಆಗುತ್ತೆ ಈಗ ಹೈಕಮಾಂಡ್ನವ್ರು ಯಾರಾದರೂ ಏನಾದರೂ ಹೇಳಿದಾರ ಇಲ್ಲಿವರೆಗೆ ಹೈಕಮ್ಯಾಂಡ್ನಿಂದ ನಮಗೆ ಯಾವುದೇ ಮಾಹಿತಿ ಇಲ್ಲ ನಾವು ರಿಷಫಲ್ ಮಾಡ್ತೇವೆ ಸದ್ಯದಲ್ಲಿ ಅಥವಾ ಲೀಡರ್ಶಿಪ್ ಚೇಂಜ್ ಮಾಡ್ತೀವಿ ಅಥವಾ ಇನ್ನೊಂದೇ ಇನ್ನೂ ಏನಾದರೂ ಏನಾದರೂ ಹೈಕಮಾಂಡಿಂದ ಬಂದಿದ್ದರೆ ನಾವು ಅದಕ್ಕೆ ರಿಯಾಕ್ಟ್ ಮಾಡ್ಬೋದು ನಮ್ಮ ನಾವು ನಾವೇ ಹೇಳ್ಕೊಳ್ಳೋದು ಅವರೊಂದು ಹೇಳೋದು ನಾನೊಂದು ಹೇಳೋದು ಇನ್ನೊಬ್ಬರೊಂದು ಹೇಳೋದು ಸಿದ್ದರಾಮಯ್ಯ ನೋಡ್ರಿ ಹೈಕಮ್ಯಾಂಡಿನಲ್ಲಿ ಅವರು ತಿಳಿಸೋವರೆಗೂ ನಾವು ಯಾವ ಹೇಳಿದ್ದು ಹೇಳಿಕೆಗಳಿಗೆ ಯಾವುದಕ್ಕೂ ಮಹತ್ವ ಇರೋದಿಲ್ಲ ಯಾರೇ ಹೇಳಿ ಯಾರೇ ಹೇಳಿದ್ರು ಹೈಕಮಾಂಡ್ನವ್ರು ಹೇಳೋದು ಹೊರತು ಯಾವ್ದು ಮಹತ್ವ ಇರೋದಿಲ್ಲ ಹೇಳಿದ್ರು ಅವಕಾಶ ಕೊಡ್ತೀವಿ ಅಂತ ನಮಗೆಲ್ಲ ನಮಗೆ ಮುನ್ಸೂಚನೆ ಕೊಟ್ಟಾಗಿದೆ ಅಂತ ಹೇಳ್ತಾ ಅದನ್ನೆಲ್ಲ ಗಮನದಲ್ಲಿಟ್ಕೊಂಡೇ ಹೈಕಮಾಂಡ್ನವ್ರು ಮಾಡ್ತಾರೆ ಅವರೇ ತೀರ್ಮಾನ ಮಾಡಬೇಕಲ್ಲ ಈಗ ಎರಡೂವರೆ ಎರಡೂವರೆ ಅಂತಾಯಿತು ಈಗ ರಿಷಫಲ್ ಅಂತಾಯ್ತು ಈಗ ಲೀಡರ್ಶಿಪ್ ಚೇಂಜ್ ಅಂತಾಯ್ತು ದಿನನಿತ್ಯ ಈ ರೀತಿ ಕನ್ಫ್ಯೂಷನ್ ಆಗ್ತಾ ಇದ್ರೆ ಆಡಳಿತದ ಮೇಲೆ ಇದು ಇದು ಬೀಳೋದಿಲ್ವಾ ಆಡಳಿತ ನಮಗೆ ಚೆನ್ನಾಗಿ ಆಗಬೇಕು ಅಂತಂದರೆ ಇದೆಲ್ಲ ನಿಲ್ಬೇಕು ಇದೆಲ್ಲ ನಿಂತು ನಾವು ಆಡಳಿತದ ಕಡೆ ಗಮನ ಕೊಡಬೇಕು ಆ ಭಾಗದಲ್ಲಿ ಫ್ಲಡ್ಡಿಂಗ್ ಆಯಿತು ಇಲ್ಲಿ ಇಲ್ಲಿ ಕೂಡ ಸಿಟಿಯಲ್ಲಿ ಫ್ಲಡ್ಡಿಂಗ್ ಆಯಿತು ಈಗ ರಸ್ತೆಗಳು ಸರಿಯಾಗಿ ಆಗ್ತಿಲ್ಲ ಗುಂಡಿಗಳು ಬಿದ್ದಿದೆ ಈ ಥರ ಎಲ್ಲ ಮಾತುಗಳೇನು ಇದೆ ಇದನ್ನೆಲ್ಲ ನಿಲ್ಲಿಸೋದಕ್ಕೆ ನಾವು ಆಡಳಿತ ಚುರುಕುಗೊಳಿಸ್ಬೇಕು ಬಿಟ್ಟರೆ ಈ ಒಂದು ಗೊಂದಲದಲ್ಲಿ ನಾವು ಇರೋದು ಸರಿ ಇಲ್ಲ ಸರ್ ಈ ಅಲ್ಲ ಅವ್ರು ಮೊದಲೇ ಅಕ್ಟೋಬರ್ ತಿಂಗಳಲ್ಲಿ ಕೊಡ್ತೇವೆ ಅಂತ ಅವರೇ ಹೇಳಿದರು ಯಾರು ನಮ್ಮ ಎಸ್ ಐ ಟಿ ಅವರು ಈ ಬಹುಶಃ ಈ ತರ್ಟಿ ಫಸ್ಟ್ ಒಳಗಡೆ ಕೊಡ್ಬೋದು ಅಂತ ಕಾಣಿಸುತ್ತೆ ತರ್ಟಿ ಫಸ್ಟ್ ಒಳಗಡೆ ಎಲ್ಲಾದರೂ ಕೂಡ ಪ್ಲಸ್ ಒನ್ ಆರ್ ಟೂ ಡೇಸಲ್ಲಿ ಕೊಡ್ತಾರೆ ಅಂತ ಅನ್ಕೊಳ್ತೀನಿ ಅದೇ ಎಲ್ಲ ಕಾಂಪ್ರೆಹೆನ್ಸಿವ್ ಆಗಿ ರಿಪೋರ್ಟ್ ಮಾಡಬೇಕು ಅಂತ ಹೇಳಿದ್ದೇವೆ ಅವ್ರಿಗೆ ಫೈನಲ್ ಅಂತಿಮವಾಗಿ ವರದಿಯನ್ನು ಕೊಡಬೇಕು ಅಂತ ಹೇಳಿದ್ದೇವೆ ಅದನ್ನ ಬಹುಶಃ ಅವರೇ ಹೇಳಿದಾಗೆ ಅಕ್ಟೋಬರಲ್ಲಿ ಕೊಡ್ತೀವಿ ಅಂತ ಹೇಳಿದ್ರು ಅವರು ಅಕ್ಟೋಬರ್ ತಿಂಗಳಲ್ಲಿ ಮುಗಿಯುತ್ತೆ ನಮ್ಮದು ಕೆಲಸ ಎಲ್ಲ ಅಂತ ಬಹುಶಃ ಅವರು ಎಫ್ ಎಸ್ ಎಲ್ ರಿಪೋರ್ಟ್ಸು ಮತ್ತು ಬೇರೆ ಬೇರೆ ಅನಾಲಿಸಿಸ್ ಏನೇನು ಮಾಡಬೇಕಿತ್ತು ಕೆಮಿಕಲ್ ಅನಾಲಿಸಿಸ್ ಅದೆಲ್ಲ ಮಾಡಿಕೊಂಡು ಅವರು ಕೊಡ್ತೀವಿ ಅಂತ ಹೇಳಿದರು ಯಾಕೆಂದರೆ ಆ ಬೋನ್ ತೆಗೆದ್ರಲ್ಲ ಅದೆಲ್ಲ ಅನಾಲಿಸಿಸ್ ಮಾಡಬೇಕಲ್ಲ ಕೆಮಿಕಲ್ ಅನಾಲಿಸಿಸ್ ಮಾಡಿ ಕನ್ಕ್ಲೂಡ್ ಮಾಡಬೇಕು ಅದನ್ನೆಲ್ಲ ಮಾಡಿ ಕೊಡ್ತೇವೆ ಅಂತ ಹೇಳಿದ್ದಾರೆ ಬಹುಶಃ ಈ ಈ ತಿಂಗಳ ಕೊನೆಯಲ್ಲಿ ಕೊಡ್ಬೇಕು ಎಲ್ಲವೂ ಒಂದೇ ವರದಿರುತ್ತೆ ಈಗ ಅದು ನೋಡಬೇಕು ಯಾಕೆಂದರೆ ಅವರು ಮೇಜರ್ ಆಗಿ ಇಂಟರಿಮ್ ಆಗಿ ಕೊಡ್ತಾರ ಅಥವಾ ಪೂರ್ತಿ ಸಂಪೂರ್ಣವಾದ ವರದಿಯನ್ನು ಕೊಡ್ತಾರ ಅದನ್ನು ನಾವು ಈಗಲೇ ಹೇಳಕ್ಕೆ ಬರೋದಿಲ್ಲ ಸರ್ ಮತ್ತೆ ಇಶ್ಯೂ ಮಾಡಲಾಗಿದೆ ಅವರು ಒಂದೊಂದು ಒಂದೊಂದು ಕಂಪ್ಲೇಂಟ್ಸು ಆ ಪ್ರಕರಣಗಳು ಬಂದಾಗ ಕಂಪ್ಲೇಂಟ್ ತಗೊಂಡು ಅವರು ಐ ಆರ್ ಮಾಡಲೇಬೇಕಲ್ಲ ಅದನ್ನು ಮಾಡ್ತಾರೆ